ಕೋಟಿ ಶರಣು ಶರಣಾರ್ಥಿಯನ್ನ ಸಮರ್ಪಿಸಿಕೊಂಡು ಇವತ್ತಿನ ದಿವಸ ನಮ್ಮ ಸರ್ಜೋಡಿ ಹಾರ್ತಕ್ಕಂಥ ಬಂಟ ಗಡಿ ಯಾವುದಪ್ಪ ಅಂತ ಕೇಳಿದ್ರೆ, ಯಾವ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕಿನ ಕಸಗಾ ಜಂಬಿಗೆಯ ಮಂಜುನ ಸಂಘ ಬಂದದ.
ಯಾವ್ದ್ರಿಪ್ಪ? ಹೌದಾ?
ಹೌದಿಲ್ಲ?
ಹಾ.
ಮಂಜು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದದ.
ಹೌದ್ರಿಪ್ಪ.
ಯಾರ್ದು?
ಯಾರ್ದ್ರಿಪ್ಪ?
ಬಾಗಲಕೋಟೆ ಜಿಲ್ಲಾದೊಳಗ ಕಸಗಾ ಜಂಬಿಗೆ ಬಸಣ್ಣ ಮಾಸ್ತರ್ ಅಂದು.
ಹೌದಾ?
ಇವತ್ತು ಬಸವಣ್ಣ ಮಾಸ್ತರ್ ಅಂತಂದ್ರ ಅವ್ರು ನಾವು ಕೂಡಿಕೊಂಡು ಸೇವೆ ಮಾಡಿರ್ತಕ್ಕಂಥವ್ರು.
ಹೌದು. ಹೌದು.
ಅವ್ರ ಮಗ ಇವತ್ತು ನೀ ಈ ಟೇಜಿಗೆ ಬಂದಿದಿ.
ಏ, ಇವ್ರ ಮಗನು ಇಲ್ಲಿ ಟೇಜಿಗೆ ಬಂದಾನ್ರಿಪ್ಪ.
ಇರ್ಲಿ, ಅಪ್ಪ ಮಗನಿಗೆ ಕುಸ್ತೈತಿ ಈಗ.
ಹಾ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ನೀ ಇಲ್ಲದಿದ್ದರೆ ಆ ದೇವ ಹೈರಾಣ, ನೀ ಇಲ್ಲದಿದ್ದರೆ ಆ ದೇವ ಹೈರಾಣ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ನೀ ಇಲ್ಲದಿದ್ದರ ದೇವ ಹೈರಾಣ.
ಏ ಏ ಏ.
ಜನ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ನೀ ಇಲ್ಲದಿದ್ದರೆ ಆ ದೇವ ಹೈರಾಣ, ತಾಯಿ ಇಲ್ಲದಿದ್ದಳ ಜೀವನ ಹೈರಾಣ.
ತಾಯಿ ನಿನ್ನ ನೆನೆದರ
ಏ ಏ ಏ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ,
ಹೌದು.
ನೀನಿಲ್ಲದಿದ್ದರ ದೇವ ಹೈರಾಣ, ನೀನಿಲ್ಲದಿದ್ದರ ದೇವ ಹೈರಾಣ.
ಕೂಡಿ ಕುಂತೀರಿ ಪಂಡಿತ ಜನ, ಮಾಡುವೇನು ನಾ ಶರಣ. ಆದಿ ಒಳಗ ಇದ್ದಕ್ಕಿ ನೀನ, ಅನೇಕ ತರ ತಾಳಿದೆವ ನೀನ. ಎಷ್ಟು ಹೇಳಲಿ ತಾಯಿಯ ಮಾಡಿದ ವರ್ಣನ, ನೀ ಇಲ್ಲದಿದ್ದರೆ ಆ ದೇವ ಹೈರಾಣ, ತಾಯಿ ಇಲ್ಲದಿದ್ದರೆ ಜೀವನ ಹೈರಾಣ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ದೇವಿ ನಿನ್ನ ನೆನೆದರ ಜನ್ಮ ಪಾವನ.
ಏ ಹೊಡೆಯ!
ಹೈರಾಣ, ನೀನೆಲ್ಲದಿದ್ದರ ದೇವ ಹೈರಾಣ.
ಆದಿ ಒಳಗ ಇದ್ದಕ್ಕಿ ನೀನ, ಅನೇಕ ತರ ತಾಳಿದಿ ನೀನ. ಆದಿ ನಾರಾಯಣಿ ಅನಸಿದಿ ನೀನ, ಎಟ್ಟು ಹೇಳಲಿ ನಿನ ವರನ. ಯಾರ ಕಣ್ಣಿಗೆ ಕಾಣಿಲ್ಲ ದೇವಿ ಕೇಳ ನೀನ. ಇದ್ದು ಇಲ್ಲದಂಗ ತೋರಿದಿ ವರ ಕರುಣ, ಇದ್ದು ಇಲ್ಲದಂಗ ತೋರಿದಿ ತಾಯಿ ನೀನ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ತಾಯಿ ನಿನ್ನ ನೆನೆದರ ಜನ್ಮ ಪಾವನ, ನೀನೆಲ್ಲದಿದ್ದರ
ಏ ಏ ಏ ಏ ಬರ್ಲ.
ತಾಯಿ ಎಲ್ಲದಿದ್ದರ ಜನ್ಮ ಹೈರಾಣ.
ಅನೇಕ ತರ ತಾಳಿದೆವ್ವ ನೀನ, ಮಾಡಿದೆವ್ವ ಯೋಚನ. ಸರಸ್ವತಿ ಅನಿಸಿದಿ ನೀನ, ಮಾಡಿದೆವ್ವ ಸೃಷ್ಟಿನ. ಲಕ್ಷ್ಮೀ ದೇವಿ ಅನಿಸಿ ಮಾಡಿದ ಪಾಲನ. ಸರಸ್ವತಿ ಆಗಿ ಮಾಡಿದಿ ಸೃಷ್ಟಿನ, ಪಾರ್ವತಿ ಆಗಿ ಸಂಹಾರ ಮಾಡಿ ನೀನ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ,
ಇಲ್ಲ. ಏ, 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 ಏ.
ದೇವಿ ನಿನ್ನ ನೆನೆದರ ಜನ್ಮ ಪಾವನ, ನೀನೆಲ್ಲದಿದ್ದರ ಜಲಮ ಹೈರಾಣ, ಏನೆಲ್ಲದಿದ್ದರ ಜಲಮ ಹೈರಾಣ.
ಶಾಬಾಷ್. ಸರಸ್ವತಿ ಅನಿಸಿದ ನೀನ ಮಾಡಿದೆವ್ವ ಸೃಷ್ಟಿನ. ಏ ಲಕ್ಷ್ಮೀ ದೇವಿ ಆಗಿ ನೀನು ಮಾಡಿದೆವ್ವ ಪಾಲನ. ಪಾರ್ವತಿ ಅನಸಿ ಮಾಡಿದ ಸಂಹರಣ. ತಾಯಿ ನಿನ್ನ ನೆನದರ ಜನ್ಮ ಪಾವನ, ತಾಯಿ ನಿನ್ನ ನೆನದರ ಜನ್ಮ ಪಾವನ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ,
ಏ ಏ ಏ ಏ.
ದೇವಿ ನಿನ್ನ ನೆನೆದರ ಜನ್ಮ
ಇವತ್ತು ಗಂಡ ಹಾಡವರು ತಿಂಡಿದ್ರ ಮುಂದಿನ ಪಾಳ್ಯಕ್ಕ ತೋಡಿಗೆ ತೋಡಿ ಬರಲಿ.
ಏನೆಲ್ಲದಿದ್ದರ ಜನ್ಮ ಹೈರಾಣ,
ಹೌದು,
ಏನೆಲ್ಲದಿದ್ದರ ಜನ್ಮ ಹೈರಾಣ.
ಭೋಗ ಕೂಡಿಲ್ಲ, ಮದುವೆಯಾಗಿಲ್ಲ, ಗಣ್ಣಿನಿಂದ ಹೆಣ್ಣ ಜನನ. ಏ ನಿನ್ನ ಜೋಡಿ ಮಲಗಿಲ್ಲ ನಾನ, ಮಾಡಿ ತೋರ್ಸಿನ ಸೃಷ್ಟಿನ. ಸುಳ್ಳ ಮಾಡ ಬ್ಯಾಡರಿ ನನ್ನ ಮುಂದೆ ನೀವು ಕದನ. ಎಷ್ಟೋ ಮಂದಿ ಗಂಡ ಹಡವರು ತಿಂದ ಮಣ್ಣ, ಎಷ್ಟೋ ಮಂದಿ ಗಂಡ ಹಡವರು ಮುಕ್ಕಿ ಮಣ್ಣ.
ತಾಯಿ ನಿನ್ನ ನೆನೆದರ ಜನ್ಮ ಪಾವನ,
ಏ
ಜನ್ಮ ಪಾವನ, ನೀನೆಲ್ಲದಿದ್ದರ ಜನ್ಮ ಪಾವನ, ನೀನೆಲ್ಲದಿದ್ದರ ಜನ್ಮ ಹೈರಾಣ.
ಭೋಗ ಕೂಡಿಲ್ಲ, ಮದುವೆಯಾಗಿಲ್ಲ, ಹೆಣ್ಣಿನಿಂದ ಹೆಣ್ಣ ಜನನ. ನಿಮ್ಮ ಜೋಡಿ ಮಲಗಿಲ್ಲ ನಾನ, ನಿಂದೆನ ಬಿಡ ಇಲ್ಲೇನ. ನನ್ನಟ್ಟಕೇನ ಹುಟ್ಟಿಸಿನ ಗಂಡಸರನ.
ಹೆಣ್ಣಿನಿಂದ ಹೆಣ್ಣಿನ ಜನನ ಪುರಾಣ, ಹೆಣ್ಣಿನಿಂದ ಹೆಣ್ಣಿನ ಜನನದ ಪುರಾಣ.
ಬಡವನ ಮಗನಾದರೂ ನೀ ಪಾವನ, ಬಡವನ ಮಗನಾದರೂ ನೀ ಪಾವನ, ನಿನ್ನ ಮರೆತು ಹ್ಯಾಂಗ ನಡೆಸಲಿ ಜೀವನ,
ಓ
ನಿನ್ನ ಮರೆತು ಹ್ಯಾಂಗ ನಡೆಸಲಿ ಜೀವನ.
ದೇಶದೋಳು ನಾಗನೂರ ಊರ ನಾವಿರುಟಿ ಕಾಣ. ಊರ ಮ್ಯಾಲಕ ಬಂದ ನೆನಶಾಲು ತೇಳಿ ಲಕ್ಷ್ಮೀ ದೇವಿ ತಾಣ. ಪಚನಾಟ್ಯ ಬಾಳಪ್ಪ ಮುತ್ಯ ಮಾಡಿ ಕವನ. ಕಪರಟ್ಟಿ ಅರ್ಜುನ ಮಾಡವ ಗಾಯನ, ಕಪರಟ್ಟಿ ಅರ್ಜುನ ಮಾಡವ ಗಾಯನ.
ದೇವಿ ನಿನ್ನ ನೆನದರ ಜನ್ಮ ಪಾವನ,
ಹೌದು.
ತಾಯಿ ನಿನ್ನ ನೆನದರ ಜನ್ಮ ಪಾವನ, ಏನೆಲ್ಲದಿದ್ದರ ಜನ್ಮ ಹೈರಾಣ, ಏನೆಲ್ಲದಿದ್ದರ ಜನ್ಮ ಹೈರಾಣ.
ಇದ್ದಾರೆ. ನೀ ಮಾಡಿದು ನೀನೇ ಉಳ್ಳೋ ಹೇಳಬ್ಯಾಡೋ ಯಾರಿಗೆ. ಉಂಡುಳದ ಅಗಲ ತಮ್ಮ ತಗದಿಡೋ ನಾಳಿಗೆ, ಉಂಡುಳದ ಅಗಲ ತಮ್ಮ ತಗದಿಡೋ ನಾಳಿಗೆ.
ನೀ ಮಾಡಿದ ನೀನೇ ಉಣ್ಣು, ನೀ ಮಾಡಿದ ನೀನೇ ಉಣ್ಣು, ನೀಡಬ್ಯಾಡ ಯಾರಿಗೆ. ಉಂಡೊಳದಾಗಲ ತಮ್ಮ ತಗದೇಡು ಯಾರಿಗೆ, ಉಂಡೊಳದದು ಆಗಲ ತಮ್ಮ ತಗದೇಡು ಯಾರಿಗೆ.
ಆತ್ಮೀಯ ಬಂಧುಗಳೇ,
ಹೌದು
ಇವತ್ತಿನ ದಿವಸ ಯಾವ ನನ್ನ ತಂದೆಯಾಗಿರತಕ್ಕಂಥ ಭೂತಾಳ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತವಾಗಿ
ಹೌದು ಹೌದು. ನಿಮಿತ್ತವಾಗಿ
ನಮ್ಮ ಸಂಘ ತಕ್ಕೊಂಡು ಇವತ್ತಿಗೆ ನಾನು 36 ವರ್ಷ ಭಂಡಾರದೊಳಗೆ ಕಾಲಹರಣ ಮಾಡಬೇಕಾದ್ರೆ ಹಂಗೆ ಇದು ಕಲಾವಿದರ ಸಂಘ ಅಲ್ಲ.
ಹೆಂಗ್ರಿಪ್ಪ ಅದು?
ಪ್ರಥಮದೊಳಗ ಬಂದ ದೇವರ ಕರಿತಂದ್ರ ಮಂಗಲ್ ಆಗೋ ಮಟ್ಟ ತೆಳಗಿಳಿಬಾರ್ದು, ಕಾಲ್ಮಡಿ ಬಡಿಬಾರ್ದು.
ಹೌದ್ ಹೌದ್ರಿಪ್ಪ.
ಸಾಕ್ಷಾತ್ ಮದಗೊಂಡ ಮಹಾರಾಜರು ಯಾವಾಗ ಮುಮ್ಮೆಟ್ಟು ಗುಡ್ಡದ ಮ್ಯಾಲ ನನ್ನ ತಲೆ ಮ್ಯಾಗ ಹಸ್ತ ಇಟ್ಟು ಏನ್ ಹೇಳಿದ್ರು?
ಏನಂತ ಹೇಳ್ಯಾರಿಪ್ಪ?
ಬಂದ ದೇವರ ಕರೆದನಂದ್ರ ಮಂಗಲ್ ಆಗುವರೆಗೂ ಎಂದಿಗೂ ನಾ 36 ವರ್ಷದಾಗ ತೆಳಗಿಳಿದಿಲ್ಲ.
ಹೊಡಿ ಹೊಡಿ.
ಈಗಿನ ಸಂಘ ಹೆಂಗದಾವ ಅಂತ ಕೇಳಿದ್ರ,
ಇವ್ರ ಹೆಂಗ್ ಮಾಡ್ತಾರಿ ಈಗಿನ ಸಂಘ?
ಹಾಡ್ತಾವ್ರ ಹಾಡ್ತಾರ, ಎದ್ದು ಹೋಗವ್ರ ಹೋಗ್ತಾರ, ಮೊಬೈಲ್ ತಗೋತಾರ, ಮಾತಾಡ್ತಾರ.
ಹಾ, ಮತ್ತು
ಆಚೆ ಕಡೆ ವೈರಿದಾನ ಎಲ್ಲ ಹೊಂದಾಣಿಕೆ ಇದೀವಿ ಅಂದ್ರು ಆಚೆ ಕಡೆ ಅವ್ ನೋಡಿ ಈಚೆ ಕಡೆ ಅವ ಕಣ್ಣು ಕಿಸಿಬೇಕ ಕಾರ್ಯಕ್ರಮ ಮುಗಿಯುವರೆಗೂ.
ಅಂದ್ರು ಹೌದ್ರಿ. ಮತ್ತ
ದೈವಕ್ಕೂ ಗೊತ್ತಾಗುವಂಗ ಕಾರ್ಯಕ್ರಮ ಮಾಡ್ತತಿ ಈಗಿನ ಮ್ಯಾಲ.
ಹೌದ್ ಹೌದ್.
ಹಂಗ ಮಾಡಬಾರ್ದು.
ಹೆಂಗ್ರಿಪ್ಪ?
ಹೊತ್ತು ಮುಣಗು ಮಟ್ಟ ಮಂಗಲ ಆಗೋ ಮಟ್ಟ ಅವ್ರ ಮೋತಿ ನಿಮಗ, ನಿಮ್ಮ ಮೋತಿ ಅವ್ರ ಮೋತಿಗೆ ಬೀಳಬಾರ್ದು.
ಹೌದ್ರಿಪ್ಪ, ಕಾಲ್ ಕೆದರ್ ಹಂಗ ಆಗ್ಬೇಕು.
ಹಂಗ ಸಡ್ಡ ಹೊಡೆದು ಹಾಡಿಕೆ ಮಾಡಿ ತೋರಿಸ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಇದು ಕಲಾವಿದರ ಧರ್ಮ.
ಧರ್ಮದ
ಇದು ಧರ್ಮ ಅಂತಕ್ಕಂಥದ್ದು ಏನಾಗ್ಯದಪ್ಪ ಅಂತಂದ್ರ ಮುಳುಗಿ ಹೋಗಲಾಕತ್ತದ.
ಹಾ ಹಾ ಹೌದು.
ಅಂತದ್ ಮಾಡಬಾರ್ದು.
ಹಾ
ಯಾಕ ಸಂಘಗಳ ನಿಮ್ಮನ್ನು ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಹೊತ್ತು ಮೆರೆಸಬೇಕಾದ್ರೆ ಇಂಥ ದೈವದ ಆಶೀರ್ವಾದ ನಮಗೂ ಬೇಕು, ನಿಮಗೂ ಬೇಕು.
ಹಾ ಹೌದ್ರಿಪ್ಪ.
ಅದಕ್ಕೆ ಮಂಜು, ಇವತ್ತು ನಿಮ್ಮ ಅಪ್ಪನ ಸಂಘ ನಡೆದು ಎಷ್ಟು ವರ್ಷ ಆಯ್ತು?
ಹತ್
50 ವರ್ಷ ಸಾಗಿ ನಡೆದದ, 40 ವರ್ಷದಿಂದ.
ಹೌದ್ ಹೌದ.
ಅದೇ ಒಂದು ಸಂಘದೊಳಗೆ ನಿನ್ನ ಸಂಘ ಬೆಳಿಲಾಕತ್ತಿ ಮತ್ತೀಗ 10, 15, 12 ವರ್ಷ ಆಯ್ತು.
ಹೌದ್ರಿಪ್ಪ.
ಹಿಂಗೆ ಸಾಗಿ ಹೋಗಬೇಕು, ಇದು ಮುಣಗಬಾರ್ದು.
ಹತ್ ಹಾ ಹೌದ್ರಿ.
ಹೌದಿಲ್ಲ? ಅದಕ್ಕೆ ನಾವೇನಪ್ಪಾ ಅಂತಂದ್ರ ಗಂಡು ಮಕ್ಕಳಾಗಿ ಹುಟ್ಟಿ ಬಂದ ನಮ್ಮ ಶಿವಸ್ಥಾನದೊಳಗೆ ಈ ಗುರುವಿನ ಸಲುವಾಗಿ ನಮ್ಮ ಶರೀರ ಹೋಗಲಿಕ್ಕರೆ ಗಂಡೆಂಬ ವಂಶದವರು ನಾವು ಸಂಘ ಕಟ್ಟಬೇಕು.
ಹಾ ಹೌದ್ ಹೌದ್ ಹೌದು.
ಹೆಣ್ಣು ಮಕ್ಕಳ ಸಂಘ ಮಾಡಿದ್ವು ಅಂದ್ರ ಎಷ್ಟು ದಿವಸ?
ಡಿಜೆ 2 ದಿವಸ ರೀಪ.
18 ವರ್ಷ ಆಯ್ತಂದ್ರ 19ನೇ ವರ್ಷಕ್ಕೆ ಗಂಡನ ಮನೆಗೆ ಹೋದ್ರಂದ್ರ ದಿಮ್ಮೆಯಲ್ಲಿ ತಾಳೆಯಲ್ಲಿ.
4 ಮಂದಿ ಕೈಲಿ ಉಗಿಸ್ಕೊಂಡು.
ಹೌದಿಲ್ಲ?
ಹೌದು.
ನಮ್ಮ ಸಂಘ ಯಾವಾಗ ಡೊಳ್ಳಕ್ಕೆ ದಿಮ್ ಇಟ್ಟು ನಾವು ಹೋಗೋ ಮಟ್ಟ ನಮ್ಮನ್ನ ಹಿಡಿಯುವ ಪವರ್ ಯಾರ್ದು ಇರುವುದಿಲ್ಲ.
ಆ ಹಾ ತೆರಬಂಡಿ ಹೊಡೆದಂಗ ನಮ್ಮದು.
ಅವ್ರದ ಈಗ ಹೋತಲ್ಲ ಮ್ಯಾಲ ಹಿಂಗ ಆಕತಿ.
ಹೌದು ಹತ್ ಹೌದು.
ಇರ್ಲಿ, ಅನಾನುಕೂಲ ಆಗೈತಿ ಹೋಗೈತಿ.
ಅಂತ ನಸನ
ಆದ್ರೂ ಹೆಣ್ಣಿನ ಪ್ರಸಂಗ ಹಿಂಗ.
ಹಿಂಗರ್ಲಿ ಅರ್ಧಕ್ಕನ ಮುರ್ಕೊಂಡ್ ಹೊಕ್ಕತಿ ಅದು.
ಅದಕ್ಕೆ ಗಂಡ ಆಡೋರಾಗ್ಲಿ ಹೆಣ್ಣು ಆಡೋರಾಗ್ಲಿ ಸಂಘ ಮಾತ್ರ ನಮ್ಮ ಗಂಡಿಂದೇನೆ ಇರಬೇಕು.
ಹೌದ್ ಹೌದು. ಅಂದ್ರ ಹೆಣ್ಮಕ್ಳು ನೋಡಿ ಭಂಡಾರ ಕೊಡತ್ತಾರಿ ಸರ್, ನೀವೆಲ್ಲ ಮಾತಾಡ್ಯಾರ್ಕಿರಿ.
ಇರ್ಲಿ, 3 ತಾಸು ಇದು 3 ತಾಸಿನ ನಾಟಕ.
ಏ ಗಂಡ್ಮಕ್ಳು ಅಂದ್ರೆ ಬೇಡ, ಒಟ್ಟು ಹೆಣ್ಮಕ್ಳ. ಹಾ ಕಮಿಟಿ ಅವ್ರು ನೋಡ್ತಾರ ಅವ್ರು ಮೊದಲು, ಏ ಇದೇನ ಹುಡುಗಿ ಚಂದದ ಇಲ್ಲೋ, ಚಲೋ ಹಾಡ್ತಾ ಇಲ್ಲೋ, ಡಿಂಗ್ ಡಾಂಗ್ ಮಾಡ್ತಾ ಇಲ್ಲ ಅಂದತ್ತಾವ್.
ಆದ್ರೆ ಹೊತ್ತಿರ್ಬೇಕಲ್ಲ. ಇರ್ಲಿ. ಅದಕ್ಕ ಈಗ ಜನ ಹೆಂಗ ನಡೆದದಪ್ಪ ಅಂತಂದ್ರ ಜಾನಪದ ದಾಟಿನೂ ಬೇಕು, ಓಲ್ಡ್ ದಾಟಿನೂ ಬೇಕು, ವಿಷಯ ಬೇಕ, ಎಲ್ಲ ನಮನಿ ಬೇಕ.
ಹೌದ್ ಹೆಂಗ್ರೀಪ ಸರ? ಹೌದ್ ಎಲ್ಲ ಬೇಕ್ರಲಿ ಅಪ್ಪ.
ಯಾಕಂತಂದ್ರ 36 ವರ್ಷ ಆತ ಸತ್ಯದಿಂದ ಹೇಳ್ತೀನಿ, ನಾ ಯಾವಾಗೂ ಬಾಯಿಂದ್ರ ತಾಯಿ ನುಡಿ ಬೆಳಿಗ್ಗೆ ಆತು ಹೊತ್ತು ಮನಿಗೆ ಹಾಡ್ತೀನಿ.
ಯಾಕ್ರೀಪ? ಹೌದ್
ಅನಿವಾರ್ಯ ಇವತ್ತು ನಮ್ಮ ಅಪ್ಪನ ಜಾಗದಾಗ ನಾನು ನಿಲ್ಬೇಕಾಗ್ಯದ.
ಹಡ
ಇರ್ಲಿ, ತಾಯಿನೂ ಬೇಕ ತಂದಿನೂ ಬೇಕ, ಅನಿವಾರ್ಯ ಆಗೈತಿ.
ಹೌದ್.
ಅದಕ್ಕೆ ನನ್ನ ತಾಯಿನ ಇವತ್ತು ಬೆಳೆಸಬೇಕಾಗ್ಯದ.
ಹೌದ್ರಿ.
9 ತಿಂಗಳು ಹೊತ್ತು ಹೆತ್ತು ಹೊಡೆದು ಜೋಪಾನ ಮಾಡಿ, ಮಂಜು ನೀನು 9 ಬಾಗಿಲದೊಳಗೆ ಎಣ್ಣೆ ಹಾಕಿ ಜೋಪಾನ ಮಾಡಿ ಮುಗುಲಿ ಎತ್ತರಕ್ಕೆ ಬೆಳೆಸಿದಕ್ಕೆ ನಾ ದಿನ
ಹೆತ್ತು ಸಾಯ್. ಹೌದು. ದಪ್ಪ ದೆಬ್ಬ ಕೆಡಿವೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಎಣ್ಣೆ ಹಾಕಿ ನಿನ್ನ ಎರಿಬೇಕು, ಎಷ್ಟು ಬಿಸಿನೀರು ಕಾಸಬೇಕು ಅನ್ನೋದು ನನಗ ಗೊತ್ತೈತಿ.
ಹೌದು. ಗನ್ನಿ. ಹೌದು ಹೌದು.
ನನಗ ಹುಟ್ಟಿ ನನಗ ನೀ ಮಾತಾಡ್ತಿ.
ಅಸನ್ಯ.
ಇರ್ಲಿ,
ಹೌದು.
ಗುದುಮರಿಗೆ ಬೀಳುವಂಗ ಕಾಣ್ತೈತಿ ಕರೆ, ಟೈಮ್ ಆಗೈತಿ.
ರಂಗ್ಯ ನಾ ಹಾ ಟೈಮ್ ಆಗೈತಿ, ನಾ ಲಗೋಟ್ ಮುಗಿಸ್ಬೇಡ.
ಇವ ಎಂತವ ನನ್ನ ಗಂಡ.